ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಸೊ ಇವಾಗ ನೋಡ್ರಿಪ್ಪ, ಟೈಮ್ ಎಷ್ಟು ಆಗೈತಪ್ಪ ಅಂತಂದು ಹೇಳಿದ್ರೆ 6:10 ಗಂಟೆ ಆಗೈತ್ರಿ. ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ರೀ. ಈಗ ಎಲ್ಲಿ ಹೊಂಟಿಪ್ಪ ಅಂತಂದು ಹೇಳಿದ್ರೆ, ಮತ್ತು ನಮ್ಮ ಮಾಮು ನಮ್ಮ ಮಾಮಿ ಬಂದಾರಲ್ರಿ, ಹಾಗಾಗಿ ಚಾಚಾರ ಮನೆಗೆ ಕರ್ಕೊಂಡು ಹೋಗಿ ಬಂದೆ. ಆಮೇಲೆ ನಮ್ಮ ಬಾಬಾರ ಮನೆಗೆ ಅದೆಲ್ಲ ಕರ್ಕೊಂಡು ಹೋಗಿ ಬಂದೆ ರೀ. ಈಗ ಅಲ್ಲಿ ತಳಗಿನ ಮನೆಗೆ ಕರ್ಕೊಂಡು ಹೋಗಿ ಬಾಬಾಗ, ಅಮ್ಮಾಗ, ಅಪ್ಪರಿಗೆ ಅದೆಲ್ಲ ಭೇಟಿ ಮಾಡಿಸಿ ಅವ್ರಿಗೂ ಸ್ವಲ್ಪ ಮಾತಾಡ್ಸ್ಕೊಂಡು ಬರ್ತೀವಿ ರೀ ಇವಾಗ ಹೋಗಿ. ಇಲ್ಲಿ ನೋಡ್ಬೋದು ರೀ, ಮಳೆ ಮಾಡಂತ್ರ ಸಿಕ್ಕಾಪಟ್ಟೆ ಆಗೈತ್ರಿ. ಆ ಕಡೆ ಅಂತೂ ಮಳೆ ಆಗಾಕತ್ತೈತ್ರಿ ಈಗ ಆಲ್ರೆಡಿ. ಅದಕ್ಕೆ ಮಳೆ ಬರೋದ್ರೊಳಗೆ ಜಲ್ದಿನ ಹೋಗಿ ಬರಂಬರ್ರಿ ಅಂತಂದು ಹೇಳಿ ಈಗ ಕರ್ಕೊಂಡು ಹೊಂಟೀನಿ ರೀ. ನೋಡ್ರಿ ಇಲ್ಲಿ ಮಾಡು ಅದ. ಆಮೇಲೆ ಈ ಕಡೆ ನೋಡ್ರಿ, ಇಲ್ಲಿ ಸೂರ್ಯ ಮುಳುಗೋಗತ್ತಾನ, ಎಷ್ಟು ಮಸ್ತ್ ಕಾಣತೈತಪ್ಪ ಅಂತಂದು ಹೇಳಿದ್ರೆ. ಅದ ನೋಡ್ರಿ, ಅಲ್ಲಿ ಕೆಂಪಾಗಿ ಎಷ್ಟು ಮಸ್ತ್ ಕಾಣತೈತ್ರಿ ಸೂರ್ಯ. ತಡ್ರಿ, ಇಲ್ಲಿಂತ್ರ ತೋರಿಸ್ತೇನೆ. ಅಂದ ಓಮ ನಮ್ಮ ಮಾಮು ನಮ್ಮ ಮಾಮಿ ಎಲ್ಲರೂ ಹೋಯ್ತಾಳ ನಿಂತಾರ. ಈಗ ನಾನು ಚಾವಿ ಹಾಕ್ಯಂಡು ಹೋಗ್ಬೇಕಂತೇಳಿ ನಿಂತೀನಿ ರೀ. ನೋಡ್ರಿ ಇಲ್ಲಿ ಈ ಸೀನ್ ಎಷ್ಟು ಮಸ್ತ್ ಕಾಣತೈತ್ರಿ. ಈಗ ನೋಡ್ರಿಪ್ಪ, ನಾವು ಮನೆಗೆ ಬಂದೀವಿ ರೀ. ಯಾಕಂದ್ರೆ ಮನೆಗೆ ಬಂದು ಬಾಬರ್ಗೆ ಅದು ಭೇಟಿಯಾಗಿ ಮತ್ತು ಅಮ್ಮ ಅಂಗಡಿ ಕಡೆ ಹೋದ್ರಾತಂತೇಳಿ ಮನೆಗೆ ಬಂದೀವಿ ರೀ. ಹೋಗೋಣ್ರಿ. ಈಗ ನೋಡ್ರಿಪ್ಪ, ನಾವು ಅಮ್ಮನ ಅಂಗಡಿ ಕಡೆ ಬಂದೀವಿ ರೀ. ಮಾಮಗೂ ಮಾಮಿಗೂ ಕರ್ಕೊಂಡು ಸಾನಿಯಾ, ತಮ್ಮನ್ನ, ನವಾಜ ನಾವೆಲ್ಲರೂ ಬಂದೀವಿ ನೋಡ್ರಿ. ಅಮ್ಮ ಅಂಗಡಿ ಹಚ್ಚಾರ.
फिर अगले महीना मामू बेटी की शादी हुआ है, 15 तारीख डेट फिक्स करे, परसों आ।
ಇಲ್ಲೇ ನೋಡ್ರಿಪ್ಪ ನಮ್ಮ ಮಲ್ಲಿಕ ಸಲ್ಮಾನ. ಸಲ್ಮಾನ, ಆ? ಏನಂತ ನೀನ? ಹೌದನ? ಮಮ್ಮಿ ಹಿಂದ್ ಬರತ್ತಾರ ನಡ್ಕೊಂತ. ಮಮ್ಮಿ ಬಿಟ್ಟು ಓಡಿ ಬಂದಿರ ನೀವು? ಹ್ಮ್ ಹ್ಮ್ ವಾಲೇಕಮ್ ಅಸ್ಸಲಾಂ. ಆ? ನೀವೇ ಹೇಳ್ಬೇಕ್ರಿ. ನೀವು ಮರ್ತೀರ ಇವ ಮಕ್ಕಳ ಬಂದ್ರೆಲ್ಲ ಸಮೀಪಕ್ಕಾರ, ದೂರ ಅಂದ್ರೆ ದೂರ ಅಕ್ಕಾರ. ಬಾ. ಈಗ ನೋಡ್ರಪ್ಪ, ನಾವಂತ್ರ ಈಗ ಅಮ್ಮಾರ ಮನೆಗೆ ಮತ್ತು ಎಲ್ಲರ ಮನೆಗೆ ಹೋಗಿ ನಮ್ಮ ಮಾಮಗ ಮಾಮಿ ಕರ್ಕೊಂಡು ಹೋಗಿ ಭೇಟಿಯಾಗಿ ಬಂದೀವ್ರಿ. ಈಗ ಬಂದ ತಕ್ಷಣ ಇದು ಮಧ್ಯಾಹ್ನ ಮಾಡಿದ ಅಡಿಗೆ ಇತ್ತು, ಅದನ್ನ ಬಿಸಿ ಮಾಡಕ್ಕೆ ಇಟ್ಟಿವ್ರಿ. ಇಲ್ಲಿ ಸಾರು ಅದ, ನಮ್ಮ ಸಾನೆ ಹಾಕಿ ಕೊಡತ್ತಾಳ. ಏನ್ರ ಹೊರಗೆ ಊಟ ಮಾಡಣ್ರಿ? ಹಾಂ, ನಡ್ರಿ, ಗಾಳಿ ಬಿಟ್ಟತಿ. ಹೌದ್ರಿಪ್ಪ, ನಮ್ಮ ಮಾಮಗ ಮಧ್ಯಾಹ್ನ ಮಾಡ್ಲಿಂತ್ರ ಬಿಸ್ಲಾಗ ಕುತ್ಕೊಂಡ್ ಕುತ್ಕೊಂಡ್. ಹಾಂ, ಅಲ್ಲೇ ಅಂಕ ಇಲ್ಲ, ನವಾಜ್ ಇಲ್ಲ ಅದನ್ನ ಒಳಗೆ.
ಮಮ್ಮಿ, ಊಟಕ್ಕೆ ಕುಂತ್ರ ಎಲ್ಲಾರು?
ಎಲ್ಲರೂ ಊಟ ಕುಂತಿ ನೋಡಿ.
ಇಲ್ಲೇ ಹೊರಗೆ ಕುಂತಿರಲ್ಲ.
ನೀ ಬಾ ಇಲ್ಲ.
ನಾನು ತಂಡ ತಾಕತೈತಲ್ಲ.
ಮತ್ತೇನಂತೀರಿ?
ಮಾಮ ನೋಡ್ರಿ, ಮತ್ತೇನಂತೀರಿ ಅಂತ. ಊಟ ಮಾಡ್ಬಾರ್ರಿ ಎಲ್ಲಾರನ್ನ.
ಅವ ಇಲ್ಲಿ ಮಾತು ಮಾತಾಡಕತ್ತಾನ.
ನಮ್ಮ ಊರಾಗಿನ ಮಾತು.
ಎಬ್ಸಿ ಬಿಟ್ಟ, ಮನಸ್ಸು ಬಿಟ್ಟ.
ಎಲ್ಲಾರು ಎಬ್ಸಿದ ಮತ್ತೆ ಮಗ್ಸಿದವ. ಮಾಮಿ, ಹೆಂಗದ ಎಲ್ಲ ಆಲ್ಬಂಬ? ಮಸ್ತ್ ಅದ ಬಿಡು. ಮಸ್ತ್ ಅದವ. ಹೆಂಗದ ಮಾಮ? ಒಂದಕ್ಕಿನ ಒಂದು ಟಾಪ್ ಅದ ನೋಡು.
ಕಾಂಚನಂ ಕಾರ್ಯಸಿದ್ಧಿ.
ನಮ್ಮ ಹೆಸ್ರು ನೋಡು, ಎಷ್ಟು ಚಿಕ್ಕ ವಯಸ್ಸು ಅದ ಮಾಮಿ. ಅವ್ರ ಮನೆಯವ್ರು ಎಷ್ಟು ಚಿಕ್ಕ ಇರತ್ತ ನೋಡಿ ಇನ್ನ. ಅದ ನಮ್ಮ ಹೆಸ್ರನ್ನ ಭಾಳ ಚಂದ ರೀ. ನಮ್ಮ ಮುನ್ನ ನೋಡುವಾಗ ಎಷ್ಟು ಅದಾನ ರೀ? ರೀ ಮುನ್ನ ನೋಡ್ರಿ ಇಲ್ಲಿ ಎಷ್ಟು ಅದನ್ರಿ ಅವಾಗ ನಸನ್ ಮದುವೆಯಾಗ.
ಹೌದು.
ಇಲ್ಲಿಂದ ನೋಡ್ರಿ ಅಲ್ಲಿ ಹಿಂದೆ ಸಣ್ಣ ಎಷ್ಟು ಅದ ನೋಡ್ರಿ ಅವಾಗ.
ಮುನ್ನ ಬಾಸ್ ಅನ್ನೋದನ ಸನ ತೆಳ್ಳಗದಾಳ.
ಇಲ್ಲ ನೋಡ್ರಿ, ಸಣ್ಣ ಗುಲಾಬಿ ಡ್ರೆಸ್ ಹಾಕ್ಯಂದಾಳಲ್ರಿ.
ಹೌದು.
ಆಮೇಲೆ ಇಲ್ಲಿ ಯಾರಿಪ್ಪ ಅದೇ ನೋಡ್ರಿ ಇಲ್ಲಿ. ಇವ ನೋಡ್ರಿ ಮಲ್ಲಿಕ. ಏಟದನ್ರಿ?
ಮಲ್ಲಿಕ್ ಇಟ ನಾನು.
ಇಲ್ಲ ಅದೇ ನೋಡ್ರಿ.
ಮಮ್ಮಿ.
ಸರಿ, ಕೈ ತೆಗಿ ನೀನು. ಇಲ್ಲದ ನೋಡಿ ಪಪ್ಪ ನಾನು.
ನಾನು ಅದೇ ನೋಡಿಲ್ಲ, ಒಂದ್ ಸ್ವಲ್ಪ ಲಕ್ಷ ಕೊಡ್ರಿ.
ಎಲ್ಲದಿಲ್ಲ? ತಡಿ ಮಮ್ಮಿ, ಈಕೆ ಅದಾಳ ಅಂತಿಲ್ಲ ಇಲ್ಲಿ. ಇಲ್ಲದ ನೋಡ್ರಿ ಸಾನಿಯಾ.
ನಾ ಎಲ್ಲಾದ್ರೂ ಸಂಧ್ಯಾಗ ಮೂಲ್ಯಾಗಿದ್ದಿರ್ತೇನೆ ನೋಡಿ.
ನಜ್ಮಾನ್.
ಎಲ್ಲ ಅರ್ಶಿ.
ಇಟ ಇಟ ಗಲ್ಲ ಮಾತ್ರ ಲಟ್ ಲಟ್ ಹೋಗ್.
ಸಾನಿಯಾ, ಇಲ್ಲದಿ ನೋಡಿ ನೀ ದಾದಿ ಕಡೆ ನಿಂತಿ.
ನಾನು ಅದ್ ಬಿಟ್ಟು ಎಲ್ಲ ಸರ್ತಿದ್ದಿಲ್ಲ ಯಾಕೆ? ಅವಾಗ ದಾದಿ ಮಕ್ಕಳನ್ನ ಫೋಟೋ.
ಇಲ್ಲೇ ಅದ ನೋಡು, ಇಲ್ಲಿ ನಿಂತಿದ್ದೆ. ತಮ್ಮನ್ನ ಎಲ್ಲದಳನ? ಏ ತಮ್ಮನ ಇಲ್ಲದ ನೋಡು, ಅವ್ರ ಪಪ್ಪ ಎತ್ಕೊಂಡಾರ. ಅದೇ ಹೆಂಗ ಏಟದ?
ಸೇಮ್ ಇರಮ್ಗತ್ತಲ್ಲ ನೋಡು.
ಆ ಜಾಪರ್ದ.
ಅದು ಅರ್ಧ.
ಆಮೇಲೆ ಇಲ್ಲಿ ನಮ್ಮ ಗೊಪ್ಪ ಕೊಪ್ಪ ಅಮ್ಮಾರೆಲ್ಲ ಫ್ಯಾಮಿಲಿ ಇದೆ. ಪುಪ್ಪು, ಪುಪ್ಪಾಜಿ, ಸಣ್ಣ ಅಪ್ಪ.
ಅಷ್ಟು ರೊಕ್ಕ ಖರ್ಚು ಮಾಡಿ ಏನು ಇವ್ರೇನು ಜಯಂತಿ.
ಇವೆಲ್ಲ ಮತ್ತು ಬಿಜಾಪುರ ಗುಲ್ಬರ್ಗ್ ಹೋಗಿದ್ವು. ಇದ್ರೊಳಗನ ಹಾಕ್ಸ್ಯಾರ ಬಾಬಾ. ಅದ ಅವಾಗ ಭೇಟಿಯಾಗಿದ್ರ ಜಯಂತಮ್ಮಗ ಅವರು. ನೋಡಿ ದಾದಿಮ ದಾದಾಜಿ. ಇದ್ರಾಗ ಅದರಲ್ಲ ಅಷ್ಟು ಪುಪ್ಪನ ಮದುವೆಗಿಂದ ಇದೆ ಸನಿ. ಇದು ಪುಪ್ಪನ ಮದುವೆಗಿಂದ ಇದೆ.
ಹೌದ್ ನೋಡು ಮಮ್ಮಿ.
ಹೌದಿಲ್ಲ? ಸಪ್ಯಪ್ಪ, ಜಯರಾಪ್ಪ, ನಸನಪ್ಪ, ರೇನ ಇವ್ರು ಎಲ್ಲಾರು ನಾಲ್ಕು ಮಂದಿ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಾರು ಅದಾರ ನೋಡ್ರಿ.
ಸುಮ್ಮನೆ ಟೈಮ್ 10:30 ಆತೆ.
ಆತ್ರಿ.
ಹಾಂ.
20 ಆತ್ರಿ.
ಇನ್ನು 10 ನಿಮಿಷನಾಗ 10:30 ಆಕೈತಿ. ಈಗ
ನಾಷ್ಟಾಕ ಮಾಮಾರ್ ನೋಡಿದ್ರಿ, ಇವತ್ತೊಂದಿನ ಇರ್ರಿ ಅಂತಂದ್ ಹೇಳಿದ್ರೆ ಹೊಕ್ಕಿನ ಹೊಕ್ಕಿನ ಅಂತೇಳಿ ಅವ್ರು ಇದು ಮಾಡ.
ಹಂಗ ಹೇಳ್ತಾರೆ ತಗೋ, ಇರ್ತಾರೆ.
ಅದಕ್ಕೆ ನಾ ಏನ್ ಮಾಡ್ತೀನಿ, ಮಧ್ಯಾಹ್ನ ಮೇಲೆ ಕಳಿಸ್ತೇನೆ. ಅವಕ್ಕೆ ಆ ಟೈಮ್ಗೆ ಒಂದಂದ್ರೆ ಮತ್ತೆ ಇದ್ದೇ ಇರ್ತಾರ ಅವ್ರು ಊರಾಗ.
ಫಸ್ಟ್ ನಾಷ್ಟಾ ಕೊಡೆ, ಆಮ್ಯಾಗ ಮುಂದೆ ನೋಡೋಣಂತೆ.
ಇವಾಗಂತ ನೋಡ್ರಿ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದಾರೆ, ಎಲ್ಲರೂ ನಾಷ್ಟ ಮಾಡಿದ್ದಾರೆ, ಚಹಾ ಕುಡಿದ್ರು. ಆಮೇಲೆ ಈಗ ಮಧ್ಯಾಹ್ನ ಊಟ ಮಾಡೇ ಕಳಿಸಿದ್ರ ಅಂತೇಳಿ ಈಗ ಊಟಕ್ಕೆ ರೆಡಿ ಮಾಡಾಕತ್ತೀನಿ ರೀ. ಏನಪ್ಪ ಅಂತ ಹೇಳಿ ಸ್ವಲ್ಪ ಸ್ವೀಟ್ ಮಾಡ್ಬೇಕು ಅಂತ ಹೇಳಿದ್ರೆ ನಮ್ಮ ಮನೆಯವ್ರು ಏನಂದ್ರೆ ಜಾಮೂನ ಮಾಡಿಬಿಡ, ಊಟ ಮಾಡ್ತಾರೆ ಅವರು. ಮತ್ತು ನಮ್ಮ ನವಾಜ್ ಜಾಮೂನ್ ಅಂದ್ರೆ ಇಷ್ಟ ರೀ, ಹಾಗಾಗಿ ಈಗ ಜಾಮೂನ ಮಾಡಿಬಿಡ್ತೇನೆ ರೀ. ಫಸ್ಟ್ ನೋಡ್ರಿ ಇಲ್ಲಿ ಪಾನ್ಕಕ್ಕೆ ಮಾಡಾಕಿಟ್ಟೀನಿ ರೀ. ಇಲ್ಲಿ ಪಾನ್ಕ ರೆಡಿ ಮಾಡ್ಕೊಂಡು ಆಮೇಲೆ ಹಿಟ್ಟನ್ನು ಹಾಕ್ತೀನಿ ರೀ. ಇದು ಪಾನ್ಕ ಕುದಿಯೋದು ಸ್ವಲ್ಪ ಲೇಟ್ ಆಗ್ತೈತೆ ರೀ, ಹಾಗಾಗಿ ಇಲ್ಲಿ ಫಸ್ಟ್ ಪಾನ್ಕನ ಮಾಡ್ಕೊಂಬಿಡೋಣ ರೀ.
ಆಲ್ is well ನೋಡ್ರಿ, ಫೈನಲಿ ಸುಮನ ಜಾಮೂನ್ ಮಾಡಾಕ ಸ್ಟಾರ್ಟ್ ಮಾಡಿದ್ಲೆ. ಸುಮನೆ, ಇದು ಎದ್ರ ಹಿಟ್ಟು?
ಇದು ಎದ್ರ ಹಿಟ್ಟು? ಜಾಮೂನ್ ಹಿಟ್ಟು ಇದು. ಆದ್ರೆ ಇದನ್ನ ಏನು ಮಿಕ್ಸ್ ಮಾಡಿ ಮಾಡಿರ್ತಾರೋ ಗೊತ್ತಿಲ್ಲ ನನಗೆ. ಅಷ್ಟು ಸಾಫ್ಟ್ ಆಗಿರ್ತೈತ್ರಿ ಇದು, ಮಸ್ತ್ ಅದು.
ಭಾಳ ಸ್ಮೂತ್ ಅಲ್ಲ ಇದು?
ಹ್ಞೂ. ಚಾಚಾರ ತಿಂದಿರ್ತಾರ ಅಂತ ಹೇಳಿ ಫಸ್ಟ್ ಸ್ವಲ್ಪ ಹಾಲು ಹಾಕೊಂಡ್ರಿ.
ಹಾಲು, ಮೊಸರು ಎಲ್ಲ ಹಾಕಿ.
ಮೊಸರು ಹಾಕ.
ಹಾಂ, ಮೊಸರು ಹಾಕಂಗಿಲ್ಲ?
ಹಾಲು ಅಷ್ಟೇ ರೀ, ಅವು ಭಾಳ ಸ್ವಲ್ಪ ಹಾಕ್ಬೇಕು ಹಾಲು. ಸುಡ್ತೈತೆ ಸ್ವಲ್ಪ.
ಏನು ಇದೇನೆ?
ತುಪ್ಪ, ತುಪ್ಪ ರೀ.
ತುಪ್ಪ ಏನ? ನಾ ಒಳ್ಳೇನು ಮಾಡೇನಿ.
ತುಪ್ಪ ಹಾಕಿದ್ರೆ ಫ್ಲೇವರ್ ಮಸ್ತ್ ಬರ್ತೈತೆ ರೀ.
ಯಾಕಂದ್ರೆ ಮೊನ್ನೆರ ನಾವು ಒಳ್ಳೆನೇ ಹೋದ್ವಿ, 5 ಕೆಜಿ ತೊಗೊಂಬಂದೇವಿ.
ಇದು ಒಮ್ಮಕ್ಲ ನೀರು ಹಾಕ್ಬಾರ್ದ್ರಿಪ್ಪ, ಇಷ್ಟ ಸ್ವಲ್ಪ ಯಾಕಂದ್ರೆ ಇದು ನೀರು ಭಾಳ ಹಿಡಿಯಂಗಿಲ್ಲ ರೀ. ಹಿಂಗೆ ನೀರು ಚುಮ್ಕ್ ಹೊಡ್ಕೊಂತ ಸ್ವಲ್ಪ ನಾದ್ ಬಿಟ್ಟ ಅಂದ್ರೆ ಸಾಕ್ರಿ. ಯಾಕಂದ್ರೆ ಮೊದ್ಲ ಸಾಫ್ಟ್ ಆಗಿರ್ತೈತ್ರಿ ಇದು ಅಷ್ಟ.
ನಾದಬೇಕಾದ್ರೆ ಮಾತ್ರ ನಾ ದಿನ್ ದಿನ್ ನಾ ನಾ ದಿನ್ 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 ನಾ ಅಂತ ನಾದಬೇಕು. ಅಂದ್ರೆ ಹಿಟ್ಟು ಮಸ್ತ್ ಇನ್ನೂ ಮಿದು ಆಕೈತಿ.
ಎಷ್ಟು ಮಸ್ತ್ ಇರ್ತದ ಗೊತ್ತೇನ್ರಿ ಇದು ಹಿಟ್ಟು.
ವಾವ್ ಸುಮನೆ, ಸೂಪರ್ ಆಗ್ಯಾವಲ್ಲ ಕ್ರಿಕೆಟ್ ಬಾಲ್.
ಕ್ರಿಕೆಟ್ ಬಾಲ್ ಅನ್ರಿ?
ಹಾಂ.
ಗುಲಾಬ್ ಜಾಮೂನ್.
ಹಾಂ, ಗುಲಾಬ್ ಜಾಮೂನ್, ಸಾರಿ, ಗುಲಾಬ್ ಜಾಮೂನ್.
ನೋಡ್ರಿ.
ಇವು ಹೊರಗಲ್ಲ ದುಂಡು ದುಂಡ್ಗೆ. ಹಾಂ.
ಒಂದ್ ಸ್ವಲ್ಪ ಕ್ರ್ಯಾಕ್ ಆಗಿಲ್ಲ, ಏನಾಗಿಲ್ಲ. ಅದಕ್ಕೆ ಹಾಲು ತುಪ್ಪ ಹಾಕ್ಬೇಕ್ರಿ. ಅದಕ್ಕೆ ಹಾಕಿದಪ್ಪ ಅಂದ್ರೆ ಹಿಂಗ.
ಅಂದ್ರೆ ಕ್ರ್ಯಾಕ್ ಹಾಕವ್ ನಾವು?
ಕ್ರ್ಯಾಕ್ ಆಗೋದಿಲ್ರಿ, ಇಲ್ಲ ಅಂದ್ರೆ ಕ್ರ್ಯಾಕ್ ಹಾಕಾವ.
ಹ್ಞೂ, ಅಂದ್ರೆ ಕ್ರ್ಯಾಕ್ ಆಗೋದು ಚಲೋ ಆಗ್ಲಿಕ್ಕೆ ಚಲೋ?
ಆಗ್ಲಿಲ್ಲ ಅಂದ್ರೆ ಚಲೋ.
ಅಂದ್ರೆ ನುಂಗ್ಬೇಕನ ಇವು? ಹೊಡ್ಕೊಂಡ್ ತಿನ್ನೋ ಇವು?
ಹಾ, ಗುಳಂಗ್ ಗುಳಂಗ್ ಗುಳಿಗೆ ನುಂಗ್ದಂಗ್ ನುಂಗ್ಬೇಕ್ರಿ ಅವು.
ಹಾಂ, ಬೆಳಿಗ್ಗೆ ಒಂದು, ಸಂಜೆ ಮುಂದೆ ಒಂದು, ರಾತ್ರಿ ಒಂದು. ಊಟಕ್ಕಿಂತ ಮುಂಚೆ ಎರಡೇನ ಇವು?
ಒಂದ ಒಂದ ರೀ.
ಒಂದೇ, ಊಟಕ್ಕಿಂತ ಮುಂಚೆ ಒಂದೇ, ಊಟ ಆದ್ಮೇಲೆ ಎರಡು.
ತಗೋಬೇಕು ನೋಡ್ರಿ.
ಅವು ಹೆಂಗೆ ಬರ್ತದೆ ಹೊಗೆ ಹಂಗೆ ಬಿಸಿ ಬಿಸಿ ಜಾಮೂನ್, ಬಿಸಿ ಬಿಸಿ ಜಾಮೂನ್ ತಿನ್ನ.
ಪಾನ್ಕದಾಗ ಹಾಕಿ ಈಗ ಪಾನ್ಕ ಹೀರ್ಕೊಂತಪ್ಪ ಅಂದ್ರ ಮಸ್ತ್ ಆಕಾವ್ರಿ ಅವು.
ಎಲ್ಲ ಮಸ್ತ್ ಅಂದ್ರೆ ಮಸ್ತ್ ಆಕಾವು. ಇನ್ನಿಷ್ಟದ ಬಾಕಿ ಮಾಡುವು.
ಅಲ್ಲಿ ಮಾಮಿ ಮಾಡ್ಕೊಡಕತ್ತಾರ ರೌಂಡ್ ರೌಂಡ್. ಇನ್ನ ಇಷ್ಟ ಅದಾವ ಕರೆವು. ಅಂದ್ರೆ ಇವನ್ನ ಸ್ವಲ್ಪ ಊಟಕ್ಕಿನ್ನ ಒಂದ್ 2 ತಾಸು ಮುಂಚೆ ಮಾಡಿ ಇಟ್ಕೋಬೇಕ್ರಿ, ಯಾಕಂದ್ರೆ ಪಾನಕದೊಳಗೆಲ್ಲ ಹೀರ್ಕೊಂತಲ್ರಿ ಅದು.
ಪಾನಕ ಎಷ್ಟು ಹೀರ್ಕೊಂತೈತಿ ತಿನ್ನಾಕ ಅಷ್ಟು ಟೇಸ್ಟಿ ಆಕ್ಕವು. ಆಮ್ಯಾಗ ಏನು ಜಾಮೂನ್ ಅದಲ್ಲ, ಮಿದು ಆಕ್ಕವು, ಮಿದು.
ಮಿದು ಆಗಬೇಕು. ನೋಡಕ್ಕೆ ಮಾತ್ರ ಮಸ್ತ್ ಕಾಣತ್ತಾವ.
ಮಾಮಿ, ಹೆಂಗೆ ಜಾಮೂನ್? ಚೆನ್ನಾಗ್ಯಾವ? ನವಾಜ ಬಾರಿ ಚಲೋಗ್ಯಾವ ಮಾಮ? ಸೂಪರ್ ಆಗಲ್ಲ. ಅಲ್ಲ, ಅನ್ನನ ಮಾಡ್ತಿದ್ದೆ ಬಿಸಿ ಅದು ಉಂಡು ಹೋಗಿದ್ರಪ್ಪ. ಈ ಟೈಮಿನ 12 ಆಗೈತಿ. ಹಾಂ ಮಾಮಿ, ಉಂಡು ಹೋಗ್ರಿ. ನಾನು ಊಟ ಮಾಡ್ಕೊಂಡು ಹೋಗಂದ್ರೆ ಒಲ್ಲೆ ಅಂತಂದು ಹೇಳ ನಿಂತಾರ್ರಿ ಅವ್ರು.
शादी को मामू बेटी का आता, मामू आता है, काट दे रहे हैं। फोन करो आप।
ಶಾಮ್ ಗುರೂಜಿ.
ರೇ, ಹೊಂಟಾರ ನೋಡ್ರಿ ಅವ್ರು. ನಾ ಹೇಳಿದಪ್ಪ, ನಾ ಬೆಳಗ್ಗೆ ಹೋಗ್ ಅಂದ್ಬಿಟ್ರ ಅಂತ ಹೇಳಿ. ಇದಕ್ಕೆ
फोन कर दीजिए, मैं यहाँ से तब आओ।
ಹೇಳೇನ್ ತಗೋಣ ಬರ್ರಿ ಅಂತಂದು ಹೇಳಿ.
ಇಲ್ಲಾಗತ್ತೆ ಬಿಡ್ರಿ, ಮತ್ತೆ ಮಟ ನೀವೇನು?
12 बजे आवा, अभी बैठो पड़ेगा तो वहाँ आगे बस मिलती नहीं।
ಏ, ನಿನ್ನೆ ಹೋಗಿ ನಿಂತಿದ್ರ ಅವ್ರ.
जाना, जाना बसंत खरीदी भी जाना।
बेटा
अब गुलाब जामुन खा गए।
ಚಲೋ ಆಗಿದ್ವಾ?
ಆದ್ರೆ ದುಡ್ಡು ಮಾಡೇ ಮಾಡ್ತೀನಿ, ನೀವು ಚೌಕ್ ಮಾಡ್ಬೇಕು ಒಮ್ಮೆ.
ನೀವು ಮಾಡಂತವ್ರ ಚೌಕ್.
गुलाब जामुन चौक आता नहीं वो।
ಅದ ಮಾಡ ನೆಕ್ಸ್ಟ್ ರೆಸಿಪಿ ಚೌಕ್ ಜಾಮೂನ್.
ಚೌಕ್ ಜಾಮೂನ್ ಅಂತ ಹೇಳಿ ಇದು ಮಾಡಿಸ್ರಿ. ಅವೇನು ರುಬ್ಬಿದ್ವು ಅಂದ್ರೆ ಇವನ್ ಎರಡು ರುಬ್ಬಿಸ್ರಿ.
ಓಪ್ನಿಂಗ್ ಎಲ್ಲ ಮಾಮಿ, ಓಪ್ನಿಂಗ್ ಎಲ್ಲ ಈಕಿನ ಕರ್ಕೊಂಬ ಎಲ್ಲಾರ್ಗನ. ಹಾಂ.
ಬಂದಿರ್ತಾಳೆ.
ಹ್ಞೂ, ಕರ್ಕೊಂಬ.
15 ದಿನ ರಜಾ ಮಾಡ್ಕೊಂಡ್ ಬಾ ಅಂತ ಹೇಳ್ರಿಪ್ಪ.
ಹೇಳುವ ನೀನ, ನಾ ಅಂತ ಹೇಳಿ ಸಾಕಾಗೈತಿ.
ಈಗ ನಿನ್ನೆ ಬಂದಾರ, ಇವತ್ತು ಹೊಂಟ.
ಅಯ್ಯ, ನಿನ್ ಬೆಳಗ್ಗೆ ಬಂದಾರಲ್ಲ, ಮಧ್ಯಾಹ್ನಕ್ಕೆ ನಿಂತಿದ್ರು ಹೊಕ್ಕಿನ ಹೊಕ್ಕಿನ ಅಂತೇಳಿ ನಾನ ಬೈದೇನು ಮತ್ತೆ ಹಂಗ ಅವ್ರದ್ದು.
ಈಗ ಒಂದ್ 15 ದಿನ ರಜಾ ಹಾಕೊಂಡ ಬಂದ್ಬಿಡ್ರಿ ಅಂತ ಹೇಳ್ರಿ.
ಹ್ಞೂ ಮಾಮ, 15 ದಿನ ಸುಟ್ಟಿ ಅಂತ ನೋಡ, ಹಾಕಿ ಬಂದ್ಬಿಡ ಆರಾಮ.
ಫೋನ್ करो बा।
ಹ್ಞೂ.
वो भी लो।
ನೋಡ್ರಿ, ಈಗ ತಳಗ ಆಟೋ ಸ್ಟ್ಯಾಂಡ್ ಕಡೆ ಬಂದ್ರಿ. ಆಟೋ ಹತ್ತಿಸಿ ಈಗ ಕಳ್ಸನ್ರಿ ಅವ್ರಿಗೆ. ಹೋಗಿ ಬರ್ತಾರೆ. ಹೋಗಿ ಮುಟ್ಟಿ ಫೋನ್ ಹಚ್ಚ್ರಿ. ಹಾಂ.
ಏ, ಬರ್ತಾವ.
ಹೋಗಿ ಬರ್ರಿ, ಫೋನ್ ಹಚ್ಚ್ರಿ.
ಈಗ ನೋಡ್ರಿಪ್ಪ, ನಮ್ಮ ಮಾಮವ್ರಂತೂ ಹೋದ್ರಿ. ನನಗಂತೂ ಭಾಳ ಬೇಜಾರು ಆಕತ್ತಿತ್ತು ರೀ. ನಿನ್ನೆ ಇಷ್ಟೊತ್ತು ನಮ್ಮ ಮಾಮು ಬರ್ತಾರ ಬರ್ತಾರ ಅಂತಂದು ಹೇಳಿ ಎಷ್ಟು ಖುಷಿಯಾಗಿತ್ತು ರೀ. ಇನ್ನು ಅವ್ರು ನಿನ್ನೆ ಜಲ್ದಿ ಬೆಳಗ್ಗೆ ಬಂದು ಮತ್ತು ಮಧ್ಯಾಹ್ನನಾದ್ರೂ ಹೋಗ್ಬೇಕಂತೇಳಿ ಬಂದಿದ್ರಂತ್ರಿ ಅವರು. ನಾನು ಮತ್ತು ಅಷ್ಟೆಲ್ಲ ಹೇಳಿದೆ, ಅಷ್ಟು ದೂರ ಇಷ್ಟು ದೂರ ಬಂದಿರಪ್ಪ, ಮತ್ತೇನು ವಾಪಸ್ ಹೋಗ್ತೀರಿ, ನಾಳೆ ಹೋಗುವಂತ್ರಿ ತಗೋರಿ ಅಂತಂದು ಹೇಳಿದೆ. ಮತ್ತು ಬೆಳಿಗ್ಗೆ ನಾಷ್ಟ ಅದನ್ನು ಮಾಡಿ ಹೋದ್ರು ಅವರು. ಯಾಕಂದ್ರೆ ನಾಳೆ ಮತ್ತು ನಮ್ಮ ಮಾಮು ರಾಣೆಬೆನ್ನೂರಿಗೆ ಹೋಗ್ಬೇಕಂತ್ರಿ ಮಾಲ್ ತೊಗೊಂಬರಕ್ಕೆ. ಅಂದ್ರೆ ಅವರು ಇದನ್ನು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಅದನ್ನೆಲ್ಲ ಹಚ್ತಾರಲ್ರಿ, ಹಾಗಾಗಿ ಬೆಳ್ಳುಳ್ಳಿ ಖಾಲಿ ಆಗ್ಯಾವಂತ್ರಿ. ಹಂಗೆ ನಾಳೆ ನಸಗ್ನ್ಯಾಗ ಹೋಗಿ ಮಾಲ್ ತೊಗೊಂಬಂದು ಮತ್ತು ಸಂತಿಗೆ ಹೋಗೋರು ಅದಾರ ರೀ ಅವರು. ಹಂಗಾಗಿ ಇಲ್ವಾ ಮತ್ತು ನಾನು ಮತ್ತು ಮುಂದಿನ ಸಂಡೇ ಮಟನೂ ಮತ್ತು ಬೆಳ್ಳುಳ್ಳಿ ಇಲ್ದಂಗೆ ಆಗ್ತತಿ ಮಾರಾಕ, ಮತ್ತು ಇನ್ನೊಮ್ಮೆ ಯಾವಾಗಾರ ಬರ್ತೀನಿ ತಗೋ ಅಂತಂದು ಹೇಳ್ಯಾರಿ. ಮತ್ತು ನಾವು ಹೇಳಿದ್ವಿ ರೀ, ಈಗ ನಮ್ಮ ನಸ್ರನ ಮನೆ ಓಪ್ನಿಂಗ್ ಐತಲ್ರಿ, ಓಪ್ನಿಂಗಿಗೆ ಹೇಳ್ತಾರೆ ಅವಾಗ ಬರ್ರಿ ಅಂತಂದು ಹೇಳಿ ಹ್ಞೂ ಅಂತಂದು ಹೇಳಿ ಹೋದ್ರಿ. ಮತ್ತು ನನಗೂ ಕರೆದ್ರಿ, ಇನ್ನು ಒಂದು ಎರಡು ದಿನ ಬಂದುಬಿಡು ಈಗ ಮತ್ತು ಅವ ಮದ್ವೆಗೆ ಬರುವಂತೆ ಅಂತಂದು ಹೇಳಿ. ಹೋಗ್ಲಪ್ಪ ಮಾಮ, ಈಗೊಮ್ಮೆ ಮತ್ತು ಅವಾಗೊಮ್ಮೆ ಏನು ಮತ್ತು ಒಮ್ಮಕ್ಲೆ ಮದುವೆಗೆ ಬರ್ತೀವಿ ತಗೋ ಒಂದು 4 ದಿನ ಮುಂಚೆಗೆ, ಹೆಂಗಿದ್ರು ಮದುವೆ ಹತ್ತಿರ ಬಂತಲ್ಲ, ಈಗ ಏನಾದರೂ ಮದುವೆ ಇರಲಿಲ್ಲಪ್ಪ ಅಂತಂದು ಹೇಳಿದ್ರೆ ಈಗ ಸೂಟಿ ಇತ್ತಲ್ರಿ, ಹೋಗ್ತಿದ್ದೆ ನಾನು ಒಂದು ಹುಡುಗರು ಕರ್ಕೊಂಡು ಒಂದು ಎರಡು ದಿನ. ಮತ್ತು ಮದ್ವೆ ಈಗೇನು ಏನರ ಒಂದು ಒಂದು ತಿಂಗಳನ್ನಾದ್ರ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಾಗ ಬರ್ತೈತಿ, ಅವಾಗ ಬರ್ತೀನಿ ತಗೋ ಮಾಮ ಅಂತಂದು ಹೇಳಿದೆ. ಆತು ತಗೋ ಅಂತಂದು ಹೇಳಿ ಹೋದ್ರಿ ಅವರು. ಅಲ್ಲಿ ಮಠ ಹೋಗಿ ರಿಕ್ಷಾ ಹತ್ತಿಸಿ ಅವ್ರಿಗೆ ಹೊಸೂರಿಗೆ ಬಿಡ್ರಿಪ್ಪ ಅಂತಂದು ಹೇಳಿ ರಿಕ್ಷಾದವ್ರಿಗೆ ಹೇಳಿ ಬಂದು ರೀ. ಈಗ ಎಷ್ಟು ಆಯ್ತಪ್ಪ ಅಂತ ಹೇಳಿದ್ರೆ 12:30 ಆತು ರೀ. 3-4 ಗಂಟೆ ಅನ್ನೋ ಮಟ್ಟ ಅಂದ್ರೆ ಅವ್ರು ಊರಾಗಿರ್ತಾರೆ ರೀ. ತಂಪತ್ನಾಗ ಅಂದ್ರೆ ಹೋಗ್ತಾರೆ. ನಾನು ಮಧ್ಯಾಹ್ನ ಮೇಲೆ ಹೋಗುವಂತ ಬಿಡಪ್ಪ ಮಾಮ ಊಟ ಮಾಡ್ಕೊಂಡು ಅಂತಂದು ಹೇಳಿ ಎಷ್ಟು ಇದನ್ನು ಮಾಡಿದೆ. ಒಲ್ವ ಬೆಳಗ್ಗೆ ಉಪ್ಪಿಟ್ಟು ತಿಂದೀನಿ, ಮತ್ತು ಈಗ ಗುಲಾಬ್ ಜಾಮೂನ್ ತಿಂದೆ, ಹೊಟ್ಟೆ ತುಂಬ್ತು, ಹೋಗಿ ಬರ್ತೀವಿ ತಗೋ ಅಂತೇಳಿ ಹೋದ್ರೆ. ಹಂಗಾರಿಪ್ಪ ಬರೋ ಮುಂದೆ ಎಷ್ಟು ಖುಷಿ ಇರ್ತೈತೆ ರೀ, ಹೋದ್ರಂತಂದು ಹೇಳಿ ಎಷ್ಟು ಬೇಜಾರು ಆಕತ್ರಿ. ನೋಡ್ರಪ್ಪ, ಮತ್ತು ನಿನ್ನೆ ನಮ್ಮ ಮಾಮ ಬರೋ ಮುಂದೆ ಏನು ತೊಗೊಂಬಂದಿದ್ರಪ್ಪ ನಮಗೆ ಅಂತ ಹೇಳಿದ್ರೆ, ನಿಮಗೆ ಎಲ್ಲರಿಗೂ ಗೊತ್ತೈತೆ ನಮ್ಮ ಮಾಮ ಮಸಾಲೆ ವ್ಯಾಪಾರ ಮಾಡ್ತಾರೆ ಅಂತಂದು ಹೇಳಿ. ನಾನಂತೂ ಒಂದು ದಿನನ ಇವಾಗ ಬಂದು ಬಂದು ನಾವು ಒಟ್ಟು ಏನು ಅರ್ಶಿನ ಪುಡಿ, ಸಾಸ್ವೆ, ಜೀರಿಗೆ, ಏಲಕ್ಕಿ, ಲವಂಗ, ಚಕ್ಕೆ, ಒಟ್ಟು ಏನೇನು ಐತಲ್ರಿ ಇದೆಲ್ಲ ನಾನು ಏನು ಅಂಗಡಿ ಒಳಗೆ ಕೊಂಡಿದ್ದೆ ಇಲ್ಲರಿ, ಎಲ್ಲ ನಮ್ಮ ಮಾಮನ ಕೊಟ್ಟು ಕೊಟ್ಟು ಕಳಿಸ್ತಿದ್ದೆ ರೀ. ಅಂದಾಗ ಹೋದ ಸರ್ತಿಗೊಮ್ಮೆ ಬೆಳ್ಳುಳ್ಳಿ ಆಮೇಲೆ ಮಸಾಲೆ ಐಟಮ್ ಎಲ್ಲ ಕೊಟ್ಟು ಕಳಿಸ್ತಿದ್ರಿ. ಯಾವಾಗಪ್ಪ ಅಂದ್ರೆ ನಮ್ಮೂರ ಜಾತ್ರೆಗೆ ಹೋಯ್ತು ನೋಡ್ರಿ, ಅವಾಗೆಲ್ಲ ಕೊಟ್ಟು ಕಳಿಸ್ತಿದ್ರು ಬೆಳ್ಳುಳ್ಳಿ ಅದು. ಅವೆಲ್ಲ ಇಲ್ಲಿ ಮಟನೂ ಆದವು ರೀ. ಮತ್ತು ಈಗ ನಿನ್ನೆ ಬರೋ ಮುಂದೆ ಎಲ್ಲನ ಅರ್ಶಿನ ಪುಡಿ, ಜೀರಿಗೆ, ಸಾಸ್ವೆ, ಆಮೇಲೆ ಬೆಳ್ಳುಳ್ಳಿ, ಏಲಕ್ಕಿ, ಲವಂಗ ಎಲ್ಲನೂ ಮತ್ತೆ ತೊಗೊಂಬಂದಾರ ರೀ. ಮತ್ತು ಹಿಂಗೆ ಏನಾರು ಕಡಿಮೆ ಬಿತ್ತಂದ್ರೆ ಹೇಳುವ, ಮತ್ತು ನಾನು ಮದ್ವೆಗೆ ಬರ್ತೀಯಲ್ಲ, ಮತ್ತು ನಿನಗೇನು ಬೇಕು ನೋಡು, ನಾ ಅಂತೂ ಈಗ ನನಗೆ ಎಷ್ಟು ತಿಳಿತೈತೆ ಅಷ್ಟು ತೊಗೊಂಬಂದೀನಿ, ಮತ್ತು ಮದ್ವೆಗೆ ಬಂದಾಗ ಮತ್ತು ನಿನಗೇನು ಬೇಕು ನೋಡು ಎಲ್ಲ ನನಗೆ ಹೇಳುವಂತೆ ನಾನೆಲ್ಲ ಇದನ್ನೇನು ರೀ ಸಂತಿಗೆ ಹೋಗಿರ್ತಾರಲ್ಲ ರೀ, ಅಲ್ಲಿ ಕೊಟ್ಟು ಕಟ್ಕೊಂಬರ್ತಾರೆ ರೀ ಅವರು. ಆತು ತಗೋ ಮಾಮ ಸಾಕು, ಇಷ್ಟ ಈಗ ಇಷ್ಟ ಬೇಕಾಗಿತ್ತು ನನಗೆ, ಈಗೆಲ್ಲ ಖಾಲಿಯಾಗಿದ್ವು ಅಂದೆ. ಆತು ತಗೋ ಅಂತೇಳಿ ಮಸ್ತ್ ಅಷ್ಟೇ ಅಲ್ಲ, ಮತ್ತು ಹುಡುಗರಿಗೆ ಸೇಬು ಹಣ್ಣು, ಬಾಳೆಹಣ್ಣು, ಆಮೇಲೆ ಚಿಪ್ಸ್ ಪ್ಯಾಕೆಟ್, ಚಾಕ್ಲೇಟ್ ಎಲ್ಲನೂ ಒಟ್ಟು ತೊಗೊಂಬಂದು ಮಾತಾಡಿಸಿ ಹೋದ್ರಿಪ್ಪ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.